ಕರ್ನಾಟಕ ರಾಜ್ಯ ಭೋವಿ ಸಂಘದ ವತಿಯಿಂದ ರಾಜ್ಯಮಟ್ಟದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಪುಸ್ತಕ ಲೋಕಾರ್ಪಣೆ ಸಮಾರಂಭವನ್ನು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಇದೇ ವೇಳೆ ಸಂಘದ ಅಧ್ಯಕ್ಷ ಎಸ್.ಎಲ್. ಗಂಗಾಧರಪ್ಪ ಅವರ 80ನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ವಾರ್ತಾ ಶಾಖೆಯ ಹೆಚ್ಚುವರಿ ಮಹಾನಿರ್ದೇಶಕ ಎಸ್.ಜೆ. ರವೀಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಮುದಾಯದ ಉಳಿವಿಗೆ, ಬೆಳವಣಿಗೆಗೆ ಮೀಸಲಾದ ಪ್ರಾಮಾಣಿಕತೆ, ದಕ್ಷತೆ, ನಿಷ್ಠೆಯ ಕೆಲಸವನ್ನ ಕೊಡ್ತಿದ್ದೇವೆ. ವೇದಿಕೆ ಕಾರ್ಯಕ್ರಮ ಮತ್ತಷ್ಟು ಬಾಕಿ ಇದೆ, ದಯಮಾಡಿ ಮೇಡಮ್ ಪ್ಲೀಸ್. ಡಾಕ್ಟರ್ ಚೌಡಯ್ಯ ಅವರ ವಿರಚಿತ ಒಂದಿಷ್ಟು ಕೃತಿಗಳನ್ನ ಸಂಸದೀಯ ಪಟು ಗಂಗಾ ಗೌರಿ
ಸಮಾರಂಭದಲ್ಲಿ ಡಾಕ್ಟರ್ ಚೌಡಯ್ಯ ರಚಿಸಿರುವ ಕೃತಿಗಳಾದ ಎಸ್.ಎಲ್. ಗಂಗಾಧರಪ್ಪ ಇಟ್ಟ ಹೆಜ್ಜೆ, ದಿಟ್ಟ ನಿಲುವು, ಈ ನೆಲದ ಗುಣ ಹಾಗೂ ಪ್ರವಾಸ ಕಥನ ಸೇರಿದಂತೆ ಹಲವು ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಯಿತು.
ಶ್ರೀಯುತ ವೀರಪ್ಪ ಮೊಯ್ಲಿ ಸರ್ ಲೋಕಾರ್ಪಣೆಗೊಳಿಸಿದ್ದಾರೆ. ತಾವು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮಲ್ಲೂ ಒಬ್ಬ ಒಳ್ಳೆ ಟೀಚರ್, ಡಾಕ್ಟರ್, ಲಾಯರ್.
ಈ ವೇಳೆ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್. ಷಡಕ್ಷರಿ, ರಾಜ್ಯ ಭೋವಿ ಸಂಘದ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಾಹಿತಿ ಡಾಕ್ಟರ್ ಟಿಜಿ ಚೌಡಯ್ಯ, ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯ ಪ್ರೊಫೆಸರ್ ವಿ. ದೇವಪ್ಪ, ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ professor LN Mukundaraju, Maharani cluster ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕ ಡಾಕ್ಟರ್ KY Narayanaswamy, Jnanabharathi Bengaluru ವಿಶ್ವವಿದ್ಯಾನಿಲಯ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕ ಡಾಕ್ಟರ್ ಡಾಮಿನಿಕ್ ಸೇರಿದಂತೆ ರಾಜ್ಯ ಭೋವಿ ಸಂಘದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಆದಾಗ ನಾವಿಬ್ಬರು ಒಂದೇ ಸಾರಿ ಈ ಸಂಘದ ಅಧಿಕಾರ ತಗೊಂಡಾಗ.
ಬಳಿಕ ಎಂ. ವೀರಪ್ಪ ಮೊಯ್ಲಿ, ಸಮುದ್ರದ ಆಳದಷ್ಟು ಜ್ಞಾನ ಪಡೆಯುವ ಮೂಲಕ ದೇಶ ಮತ್ತು ಸಮಾಜದ ಅಭಿವೃದ್ಧಿಗೆ ಯುವ ಸಮುದಾಯ ಮುಂದಾಗಬೇಕಿದೆ. ಈ ಮೂಲಕ ಸಣ್ಣ ಸಣ್ಣ ಸಮುದಾಯಗಳು ಶಿಕ್ಷಿತರಾಗಿ ಮುಖ್ಯವಾಹಿನಿಗೆ ಬರಬೇಕಾಗಿದೆ. ಆಗ ಮಾತ್ರ ದೇಶ ನಿರ್ಮಾಣ ಸಾಧ್ಯವಾಗಲಿದೆ. ಹಿಂದುಳಿದ ಸಮುದಾಯಗಳನ್ನು ಕಡೆಗಣಿಸಿ ಮುಂದುವರೆಯುವುದು ಅಸಾಧ್ಯ ಎಂದು ಹೇಳಿದರು. ತಾವು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಸಾಮಾನ್ಯ ಪ್ರವೇಶ ಪರೀಕ್ಷೆ ಸಿಇಟಿ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು. ಆಗ ವಿವಿಧ ಸಮುದಾಯದ ಸ್ವಾಮೀಜಿಗಳು ಸೇರಿದಂತೆ ಶಿಕ್ಷಣ ಸಂಸ್ಥೆಗಳ ಪ್ರಮುಖರು ಅಡ್ಡಿಪಡಿಸಿದ್ದರು. ವಿರೋಧದ ನಡುವೆಯೂ ಸಿಇಟಿ ವ್ಯವಸ್ಥೆಯನ್ನು ಜಾರಿ ಮಾಡುವ ಮೂಲಕ ಲಕ್ಷಾಂತರ ಬಡ ವಿದ್ಯಾರ್ಥಿಗಳು ವೈದ್ಯರು ಮತ್ತು ಇಂಜಿನಿಯರ್ ಆಗುವ ಕನಸು ನನಸು ಮಾಡಿರುವ ಸಾರ್ಥಕತೆ ತಮಗಿದೆ ಎಂದು ಹೇಳಿದರು.
ಸಣ್ಣ ಕೆರೆಯಲ್ಲಿ ಯಾವ ಕ್ವಾಲಿಟಿ ಸಿಗುದಿಲ್ಲ, ಸಣ್ಣ ಮೀನು ಸಿಗ್ತದೆ, ಎಷ್ಟು ಕ್ವಾಂಟಿಟಿ ಸಿಗುದಿಲ್ಲ. ಆದ್ರಿಂದ ಈ ದೇಶದ ನಿಜವಾದಂತಹ ಒಂದು ನಾಲೆಜ್ ಎಕ್ಸ್ಪ್ಲೋಷನ್ ಆಗಬೇಕಾದ್ರೆ ಅದಕ್ಕೆ ಸಮುದ್ರದಷ್ಟು ಆಳವಾದಂಥ ವಿಸ್ತಾರವಾದಂಥ ಜ್ಞಾನ ವಿಕಸನ ಆಗುತ್ತೆ. ಇದು ನನ್ನ ಲಾಜಿಕ್.
ಎಸ್.ಎಲ್. ಗಂಗಾಧರಪ್ಪ ಯಾವುದೇ ಸಮಾಜದ ಸಂಘಗಳು ವಿದ್ಯಾರ್ಥಿಗಳಿಗೆ ನೀಡದಿರುವಷ್ಟು ಪ್ರತಿಭಾ ಪುರಸ್ಕಾರದ ಮೊತ್ತವನ್ನು ಈ ಸಂಘದ ವತಿಯಿಂದ ನೀಡಲಾಗುತ್ತಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗೌರವ ನೀಡಲಾಗುತ್ತಿದೆ. ಮೊದಲ ಬಹುಮಾನ 15,000, ಎರಡನೇ ಬಹುಮಾನ 10,000 ಹಾಗೂ ಮೂರನೇ ಬಹುಮಾನ 8,000 ರೂಪಾಯಿಯಂತೆ ಪ್ರತಿ ಜಿಲ್ಲೆಯ 3 ಮಂದಿ ಪ್ರತಿಭಾನ್ವಿತರನ್ನು ಗುರುತಿಸಿ ಗೌರವಿಸಲಾಗುತ್ತಿದೆ ಎಂದು ತಿಳಿಸಿದರು.
ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಯಾವ ಜನಾಂಗದ ಸಂಘವೂ ಕೂಡ ನಮ್ಮಷ್ಟು ಹೆಚ್ಚಿನ ಬಹುಮಾನ ಯಾರೂ ಕೊಡ್ತಾ ಇಲ್ಲ ಅಂತ ನಂಗೆ ಅನಿಸ್ತದೆ. ಮೊದಲನೇ ಬಹುಮಾನ 15,000, ಎರಡನೇ ಬಹುಮಾನ 10,000, ಮೂರನೇ ಬಹುಮಾನ 8,000.
ಎಸ್. ಷಡಕ್ಷರಿ ಅಧಿಕಾರಿಯಾಗಿದ್ದವರಿಗೆ ಇಲಾಖೆ ಬಗೆಗಿನ ಪ್ರೀತಿ, ಕಾಳಜಿ, ಬದ್ಧತೆ ಇದ್ದರೆ ತಾವು ಕೆಲಸ ಮಾಡುವ ಇಲಾಖೆಯನ್ನು ಮಾದರಿಯನ್ನಾಗಿ ಮಾಡಬಹುದು ಎನ್ನುವುದಕ್ಕೆ ಹಿರಿಯ ಐಎಎಸ್ ಅಧಿಕಾರಿಯಾಗಿದ್ದ ಎಸ್.ಎಲ್. ಗಂಗಾಧರಪ್ಪ ತಾಜಾ ಉದಾಹರಣೆ. ಸರ್ಕಾರದ ಸೇವೆಯಿಂದ ನಿವೃತ್ತರಾದ ನಂತರ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ನಿರತರಾಗಿರುವುದು ಶ್ಲಾಘನೀಯ ಎಂದರು.
ಸೇರಿ ಪ್ರವಾಸಗಳನ್ನು ಮಾಡಿ ಸಮಾಜ ಸಂಘಟನೆ, ಪ್ರತಿಭಾ ಪುರಸ್ಕಾರ ಈ ತರದ ಕಾರ್ಯಕ್ರಮಗಳನ್ನು ಕೂಡ ಮಾಡುವ ಮೂಲಕವಾಗಿ ಸಮಾಜಕ್ಕೆ ಆಸರೆಯಾಗುವ ಕೆಲಸವನ್ನು ಮಾಡಿದ್ದಾರೆ.
ಡಾಕ್ಟರ್ ಟಿಜಿ ಚೌಡಯ್ಯ ಮೈಸೂರು ಪ್ರಾಂತ್ಯದಲ್ಲಿದ್ದ ಭೋವಿ ಸಮಾಜಕ್ಕೆ ಮೀಸಲಾತಿ ದೊರೆಯುತ್ತಿತ್ತು. ಆದರೆ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿದ್ದ ಸಮಾಜದ ಜನರಿಗೆ ಮೀಸಲಾತಿ ದೊರೆಯುತ್ತಿರಲಿಲ್ಲ. ಸಮಾಜದ ಎಲ್ಲರಿಗೂ ಮೀಸಲಾತಿ ದೊರೆಯುವಂತೆ ಮಾಡುವಲ್ಲಿ ಹಲವರ ಹೋರಾಟ ದೊಡ್ಡದು ಎಂದು ಹೇಳಿದರು.
ಹೋರಾಟ ಮಾಡ್ತಕ್ಕಂಥದ್ದ ಅದರಲ್ಲಿ ನಾವು ಪ್ರಯೋಜನ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಬೇರೆ ಬೇರೆ ಕ್ಷೇತ್ರಗಳಿಗೆ ನಾವು ಈಗ ದಾಪುಗಾಲಿಡಬೇಕಾಗಿದೆ. ಈ ಮಕ್ಕಳಲ್ಲಿ ಅದೊಂದು ಅವೇರ್ನೆಸ್ ಮೂಡಿಸ್ಬೇಕಾಗಿದೆ.
ಪ್ರೊಫೆಸರ್ ವಿ ದೇವಪ್ಪ ಬಡತನದಿಂದ ಬೆಳೆದು ಬಂದ ಅನೇಕರು ಸಮಾಜದಲ್ಲಿ ಉನ್ನತ ಸ್ಥಾನಮಾನದಲ್ಲಿದ್ದಾರೆ ಎಂದರು.
ಸಮಾಜದಲ್ಲಿ ನಾನು 99.5% ಅಂತ ಹೇಳಿದ್ರೆ it is really wonderful. Our people are very excellent people.
ಇದೇ ಸಂದರ್ಭದಲ್ಲಿ ಕರ್ನಾಟಕ ಭೋವಿ ಸಂಘ ನಡೆದು ಬಂದ ಹಾದಿಯ ಕುರಿತು ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು.
ಅವರು ನೆರವೇರಿಸಿದರು. ಭೋವಿ ಸಂಘವನ್ನು ನೋಂದಾಯಿಸಿದರು. 1958ರಲ್ಲಿ ಹುಬ್ಬಳ್ಳಿಯಲ್ಲಿ ಶ್ರೀ ಸಿದ್ದರಾಮೇಶ್ವರ ಉಚಿತ ಪ್ರಸಾದ ನಿಲಯ ಪ್ರಾರಂಭವಾಯಿತು.